ಬೆಂಗಳೂರಿನಲ್ಲಿ ಆರ್‌ಸಿಬಿ ಗೆಲುವಿನ ಸಂಭ್ರಮಾಚರಣೆಯ ವೇಳೆ ದೊಡ್ಡ ದುರಂತ ನಡೆದು ಹೋಗಿದೆ. ಹತ್ತಕ್ಕೂ ಹೆಚ್ಚು ಮಂದಿ ಬೆಂಗಳೂರು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತದಿಂದಾಗಿ ಪ್ರಾಣ ಕಳೆದುಕೊಂಡಿದ್ದಾರೆ. ಇದಕ್ಕೂ ಮುಂಚೆ ವಿಧಾನಸೌಧ ಮುಂದೆ ಆಯೋಜಿಸಿದ್ದ ಕಾರ್ಯಕ್ರಮದ ವೇಳೆ ಕೂಡ ಸಾಕಷ್ಟು ಹಾನಿಯಾಗಿದ್ದು, ಈ ಕುರಿತಂತೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ವಾಕ್ಥ್ರೂ ನಡೆಸಿದ್ದಾರೆ. ಬನ್ನಿ ನೋಡೋಣ.
ವಿಧಾನಸೌಧದ ಎದುರಿನಲ್ಲಿ ಆರ್ ಸಿ ಬಿ ಟೀಮ್ಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮವನ್ನು ಆಯೋಜಿಸಿಕೊಳ್ಳಲಾಗಿತ್ತು. ಆ ಸಂದರ್ಭದಲ್ಲಿ ಈ ಪ್ರದೇಶದಲ್ಲಿ ಲಕ್ಷಾಂತರ ಜನ ಸೇರಿದರು. ಇಲ್ಲಿ ಎಷ್ಟು ಎಷ್ಟು ಸ್ಥಳಾವಕಾಶ ಇದೆಯೋ ಅದಕ್ಕೆ ಸಾಲದೇ ಇರುವಷ್ಟು ಜನ ಸೇರಿಬಿಟ್ಟಿದ್ರು. ಆಕಸ್ಮಿಕವಾಗಿ ಅಷ್ಟು ಜನ ಬಂದಿದ್ದರು. ಆ ಬಂದಂಥ ಸಂದರ್ಭದಲ್ಲಿ ವಿಧಾನಸೌಧ ಮುಂಭಾಗದಲ್ಲಿ ಹೈಕೋರ್ಟ್ ಎದುರುಗಡೆ ಎದುರುಗಡೆಯಲ್ಲಿ ಆಗಿರುವಂಥ ಸನ್ನಿವೇಶವನ್ನು ನಿಮಗೆ ತೋರಿಸ್ತೀನಿ, ಬರ್ತಾ ಹೋಗ್ತೀನಿ ನೋಡಿ. ಇಲ್ಲಿ ಇದು ಬ್ಯಾರಿಕೇಡನ್ನು ಹಾಕಿದ್ರು, ಇದು ಸಂಪೂರ್ಣ ಕಿತ್ತು ಹೋಗಿದೆ. ಅದು ಅಷ್ಟು ಜನ ಜಂಗುಳಿ ಇತ್ತು ಇಲ್ಲಿ, ಎಲ್ಲರೂ ಕೂಡ ಬಂದು ತುಂಬಿಕೊಂಡಿದ್ರು. ಇಲ್ಲಿ ಗಿಡಗಳು ಸಂಪೂರ್ಣ ನಾಶ ಆಗಿದೆ. ಗಾರ್ಡನ್ನು ಲೈಟಿಂಗ್ಸ್ ಇತ್ತು, ಲೈಟ್ ಕೂಡ ಮುರಿದು ಇದೆಲ್ಲ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮಾಡಿರುವಂಥದ್ದು. ಅಂದರೆ ಸರಿಯಾದ ಸಿದ್ಧತೆ ಇಲ್ಲದೇ ಜನರಿಗೆ ಇಲ್ಲಿ ಆಹ್ವಾನ ಕೊಟ್ಟಿರೋ ಕಾರಣಕ್ಕಾಗಿ ಈ ಪ್ರಮಾಣದಲ್ಲಿ ಜನ ಬಂದಿರೋದ್ರಿಂದ ಸಂಪೂರ್ಣವಾಗಿ ಬ್ಯಾರಿಕೇಡ್ ಮುರಿದು ಹೋಗಿದೆ. ಇದು ಪ್ರತ್ಯೇಕವಾಗಿ ನಾಡಪ್ರಭು ಕೆಂಪೇಗೌಡ ಅವರ ಪ್ರತಿಮೆಯನ್ನು ಸ್ಥಾಪನೆ ಮಾಡಿದಾಗ ನಿರ್ಮಿಸಿದಂತಹ ಬ್ಯಾರಿಕೇಡ್ ಆಗಿತ್ತು. ಸುತ್ತುವಾಗಲೂ ಸಹಿತ ಕಟ್ಟೆಯನ್ನು ಕಟ್ಟಿ ಸುರಕ್ಷಿತವಾಗಿರಬೇಕು ಅನ್ನೋ ಕಾರಣಕ್ಕಾಗಿ ಅದೆಲ್ಲವೂ ಕೂಡ ನಿನ್ನೆ ದಿನ ಜನ ಸೇರಿದಾಗ ಮುರಿದೋಗಿದೆ. ಗಿಡಗಳು ಸಂಪೂರ್ಣ ಸರ್ವನಾಶ ಆಗಿದೆ. ಹೋಗಲಿ, ಗಿಡನಾದರೂ ಮತ್ತೆ ನೆಡ್ಬೋದು, ಏನು ಮಾಡ್ಬೋದು. ಇನ್ನೊಂದು ಕಡೆಯಲ್ಲಿ ಪ್ರತಿಮೆ ಪ್ರತಿಮೆ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆಗೂ ಕೂಡ ಡ್ಯಾಮೇಜನ್ನು ಮಾಡಿದ್ದಾರೆ. ನಾವು ನೋಡ್ಬೋದು, ನಾಡಪ್ರಭು ಕೆಂಪೇಗೌಡವರ ಮೂಗಿನ ಭಾಗವನ್ನು ನೋಡ್ಬೋದು. ಅಲ್ಲಿ ಜನ ಇದ್ರ ಮೇಲೂ ಕೂಡ ಹತ್ತಿದ್ರು. ಇಲ್ಲಿಂದನೇ ಕಲ್ಲುಗಳನ್ನು ಎಸಿತಾ ಇದ್ರು ವಿಧಾನಸೌಧ ಒಳಗಕ್ಕೆ. ಅಲ್ಲಿ ಮಾಧ್ಯಮದವ್ರು ನಿಂತಂಥ ಪ್ಲೇಸ್ಗಳಿಗೆ, ಜನರಿದ್ದಂಥ ಪ್ಲೇಸ್ಗಳಿಗೆ ಕಲ್ಲುಗಳನ್ನು ಎಸಿತಾ ಇದ್ರು. ಅದನ್ನು ತಡೆಯುವಂಥ ಕೆಲಸನೂ ಕೂಡ ಮಾಡ್ತಾಯಿದ್ರು. ಈಗ ಈ ಪ್ರದೇಶಕ್ಕೆ ಬಂದು ನೋಡಿದಾಗ ಎಲ್ಲವೂ ಕೂಡ ಗೊತ್ತಾಗ್ತಾ ಇದೆ, ಸುತ್ತಮುತ್ತಲೂ ಸಹಿತ ಇರುವಂತಹ ಕಂಪೌಂಡ್ ಎಲ್ಲವೂ ಕೂಡ ಮುರಿದು ಬಿದ್ದಿದೆ. ಸಂಪೂರ್ಣ ಈ ಭಾಗ ಎಲ್ಲವೂ ಕೂಡ ನಾಶ ಆಗಿದೆ. ಇದನ್ನು ಹೊಸದಾಗಿ ಮಾಡ್ಕೊಳ್ಬೇಕು. ಒಂದು ಕಡೆಯಲ್ಲಿ ಇಲ್ಲಿ ಆಗಿರುವಂತಹ ಅನಾಹುತದಿಂದ ಆ ಸಂದರ್ಭದಲ್ಲಿ ಜನಜಂಗುಳಿ ಇದ್ದಾಗ ಆಗಿರುವಂತಹ ನೂಕು ನೂಕಾಟ ತಳ್ಳಾಟದಿಂದ ಅದೃಷ್ಟವಶಾತ್ ಯಾರಿಗೇನು ಸಮಸ್ಯೆ ಆಗಿಲ್ಲ, ಯಾರಿಗೂ ಪ್ರಾಣಾಪಾಯ ಆಗಿಲ್ಲ. ಆದರೆ ಇಲ್ಲಿ ನಂತರದಲ್ಲಿ ಆರ್ ಸಿ ಬಿ ಹತ್ರ ಹೋದಾಗ ಭಾಳಷ್ಟು ಸಮಸ್ಯೆ ಆಯಿತು, ಅಲ್ಲಿ ಜನ ಮೃತಪಟ್ಟರು. ಇನ್ನೊಂದೇನಂತಂದರೆ ಅತ್ಯಂತ ಸೂಕ್ಷ್ಮ ಪ್ರದೇಶ ಇದು, ನಿರ್ಬಂಧಿತ ಪ್ರದೇಶ. ಕಾರಣ ಏನಂತಂದರೆ ನನ್ನ ಎದುರುಗಡೆಯಲ್ಲಿ ಕಾಣ್ತಾ ಇದೆಯಲ್ಲ ವಿಧಾನಸೌಧ ಎದುರು ಭಾಗದಲ್ಲಿ ನಮ್ಮ ಇರುವಂಥ ಪ್ರದೇಶ ಇದು ಹೈಕೋರ್ಟ್. ಈ ಹೈಕೋರ್ಟ್ ಪ್ರದೇಶ ಇದೆಯಲ್ಲ, ಇಲ್ಲಿ ಕೆಲವೊಂದು ಸ್ವಲ್ಪ ಗಿಡಗಳ ಮರೆ ಆಗ್ತಾ ಇದೆ, ಸರಿ ಕಾಣಿಸ್ತಾ ಇಲ್ಲ, ಎತ್ತರದಲ್ಲಿ ಹೋಗಿ ನಿಂತ ಕಾಣಿಸುತ್ತೆ. ಅಲ್ಲಿ ಕೂಡ ಅದ್ರ ಮೇಲೂ ಕೂಡ ಜನ ಹತ್ತಿದ್ರು. ಜನ ಅದ್ರ ಮೇಲೆ ಹತ್ತಿ ನಿಂತ್ಕೊಂಡು ಇಲ್ಲಿನ ಕಾರ್ಯಕ್ರಮವನ್ನು ನೋಡುವಂತಹ ಪ್ರಯತ್ನವನ್ನು ಕೂಡ ಮಾಡ್ತಾಯಿದ್ರು. ಅಲ್ಲಿಯೂ ಕೂಡ ಒಂದು ರೀತಿಯಲ್ಲಿ ಬೇಜವಾಬ್ದಾರಿಯಿಂದ ಜನ ಅಲ್ಲಿ ಹೋಗುವಂಥ ಪ್ರಯತ್ನ ಮಾಡಿದರು. ಜ ಪೊಲೀಸರು ಕೂಡ ಅದನ್ನು ನಿರ್ಬ ನಿರ್ಬಂಧ ಮಾಡುವಂಥ ಪ್ರಯತ್ನವನ್ನು ಮಾಡಿಲ್ಲ. ಒಟ್ಟಾರೆಯಾಗಿ ನಿನ್ನೆ ಆಯೋಜಿಸಿಕೊಂಡಂಥ ಕಾರ್ಯಕ್ರಮ ಏನಿದೆ ಸಂಪೂರ್ಣ ಅವ್ಯವಸ್ಥಿತವಾಗಿ ಆಗಿತ್ತು. ಯಾವುದೇ ಪೂರ್ವ ಸಿದ್ಧತೆ ಇಲ್ಲದೆ ಮಾಡಿರುವಂಥ ಕಾರಣಕ್ಕಾಗಿ ಆ ರೀತಿಯಾಗಿತ್ತು. ಈಗ ಇಲ್ಲಿ ಈ ಪ್ರದೇಶದಲ್ಲಿ ನಾವೇನು ನೋಡ್ತಾ ಇದ್ದೀವಿ, ವಿಧಾನಸೌಧ ಮುಂಭಾಗ ಈ ಮೆಟ್ಟಿಲುಗಳೇನಿದಾವಲ್ಲ, ಇದೇ ಜಾಗದಲ್ಲಿಯೇ ನಿನ್ನೆ ಕಾರ್ಯಕ್ರಮ ಆಯೋಜನೆ ಆಗಿದ್ದು. ಆ ಕಾರ್ಯಕ್ರಮವನ್ನು ನೋಡಲಿಕ್ಕೆ ಜನ ಎಲ್ಲ ಬಂದು ಇದ್ರ ಮೇಲೆ ಹತ್ತಿ ನಿಂತ್ಕೊಂಡು ಇಲ್ಲಿ ಸ್ಟ್ಯಾಚ್ಯೂ ಮೇಲೆ ಹತ್ಕೊಂಡು ಇಲ್ಲಿ ಎಲ್ಲ ಬಂದು ನಿಂತ್ಕೊಂಡು ತೂರಾಡಿದ್ದು ನೋಡ್ಬೋದು. ಈ ಚಪ್ಪಲೆಲ್ಲ ಬಿದ್ಕೊಂಡಿದ್ದೆಲ್ಲ ನೋಡ್ತಾ ಇದ್ದೀವಿ ನಾವು. ಇಲ್ಲಿ ಜನ ಜಾತ್ರೆ ಅಂದರೆ ಪೊಲೀಸರು ಕೂಡ ಏನು ಮಾಡ್ಲಿಕ್ಕೆ ಸಾಧ್ಯ ಆಗದಿರುವಂಥ ಪರಿಸ್ಥಿತಿ ಆಯಿತು. ಅಂತಹ ಸನ್ನಿವೇಶ ಇಲ್ಲಿ ಸೃಷ್ಟಿಯಾಗಿತ್ತು. ಈ ಜಾಗ ಇವತ್ತು ನೋಡಿದಾಗ ಈ ರೀತಿಯಲ್ಲಿ ಕಾಣಿಸ್ತಾ ಇದೆ. ಒಂದು ರೀತಿಯಲ್ಲಿ ನಿನ್ನೆ ಒಂದು ರೀತಿ ರಣರಂಗ ಆಗೋಗಿತ್ತು ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಅಂತಹ ಸನ್ನಿವೇಶ ಇಲ್ಲಿ ಕ್ರಿಯೇಟ್ ಆಗಿತ್ತು. ಇವತ್ತು ಇಲ್ಲಿ ಬಂದು ನೋಡಿದಾಗ ತೀರಾ ಬೇಜಾರಾಗತ್ತೆ ಪರಿಸ್ಥಿತಿಯನ್ನು ನೋಡಿದಾಗ. ಆ ಹನ್ನೊಂದು ಜನ ಮೃತಪಟ್ಟಿದ್ದಾರೆ ಕಾಲ್ತುಳಿತಕ್ಕೆ, ಅದನ್ನು ಕೇಳಿದಾಗೂ ಕೂಡ ಬೇಜಾರಾಗತ್ತೆ. ಆದರೆ ಸರ್ಕಾರ ಯಾವುದೇ ರೀತಿಯ ಸಿದ್ಧತೆ ಇಲ್ಲದೇನೆ ಬೇಕಾಬಿಟ್ಟಿಯಾಗಿ ಜನರಿಗೆ ನೀವೆಲ್ಲ ಬನ್ನಿ ಅಂತೇಳಿ ಟ್ವೀಟ್ ಮಾಡಿ ಅದೆಲ್ಲ ಮಾಡಿರೋ ಕಾರಣಕ್ಕಾಗಿ ಜನನೂ ಬಂದರು, ನೂಕಾಟ ತಳ್ಳಾಟ ಆಯಿತು, ಎಲ್ಲವೂ ಕೂಡ ಅಸ್ತವ್ಯಸ್ತ ಆಗಿ ಹೋಗಿದೆ. ಜನರ ಜೀವನ, ಅದೆಷ್ಟೋ ಜನರ ಜೀವನ ಕೂಡ ಬರ್ಬಾದಾಗಿದೆ ಒಂದು ಕಾರ್ಯಕ್ರಮದಿಂದ. ಇನ್ಮೇಲಾದರೂ ಸರ್ಕಾರ ಎಚ್ಚೆತ್ಕೊಳ್ಳುತ್ತಾ ಗೊತ್ತಿಲ್ಲ. ಇವತ್ತು ಹೈಕೋರ್ಟ್ ಕೂಡ ಈ ಒಂದು ವಿಚಾರದಲ್ಲಿ ತನಿಖೆಯನ್ನು ನಡೆ ವಿಚಾರಣೆಯನ್ನು ನಡೆಸ್ತಾ ಇದೆ. ಏನು ಹೇಳುತ್ತೆ ಗೊತ್ತಿಲ್ಲ. ಸರ್ಕಾರಕ್ಕೆ ಯಾವ ರೀತಿ ಚಾಟಿ ಬೀಸತ್ತೋ ನಾವು ಕೂಡ ಕಾದು ನೋಡ್ಬೇಕು. ಕ್ಯಾಮ್ರಾ ಪರ್ಸನ್ ಶಂಕರ್ ರಾವ್ ಜೊತೆ ಜನಾರ್ದನ ಬಾರ್, Zee Kannada News, ಬೆಂಗಳೂರು.